ಸರ್ಕಾರಿ ಉಚಿತ ವೈದ್ಯಕೀಯ ಸೀಟ್ ಪಡೆದ ಶ್ರೀ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿ ರಘುಪತಿ. ಉತ್ತಮ ಸಾಧನೆ ಮಾಡಿದ ವಿದ್ಯಾರ್ಥಿಗೆ ಸನ್ಮಾನಿಸಿ ಅಭಿನಂದನೆ ಸಲ್ಲಿಸಿದ ಕಾಲೇಜು ಆಡಳಿತ ಮಂಡಳಿ. ಬೇತಮಂಗಲದ ಶ್ರೀ ಸಾಯಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿ ರಘುಪತಿ ನೀಟ್ ಪರೀಕ್ಷೆ ತೇರ್ಗಡೆಯಾಗಿ ವೈದ್ಯಕೀಯ ಶಿಕ್ಷಣಕ್ಕೆ ಉಚಿತ ಪ್ರವೇಶಾತಿ ಪಡೆಯುವ ಮೂಲಕ ಅದ್ವಿತೀಯ ಸಾಧನೆ ಮಾಡಿದ್ದಾರೆ. ಕೆಜಿಎಫ್ ತಾಲೂಕಿನ ನೆರ್ನಹಳ್ಳಿ ಗ್ರಾಮದ ವಾಸಿಯಾಗಿರುವ ರಘುಪತಿ ಬೇತಮಂಗಲದ ಶ್ರೀ ಸಾಯಿ ಪದವಿ ಪೂರ್ವ ಕಾಲೇಜಿನಲ್ಲಿ ದ್ವಿತೀಯ ಪಿಯು ವಿಜ್ಞಾನ ವಿಭಾಗದಲ್ಲಿ ಶಿಕ್ಷಣದ ಜೊತೆಗೆ ನೀಟ್ ಮತ್ತು ಸಿಇಟಿ ತರಬೇತಿ ಪಡೆದಿದ್ದು, ಈಗ ನೀಟ್ ಪರೀಕ್ಷೆಯಲ್ಲಿ ಅತ್ಯುತ್ತಮ ರ್ಯಾಂಕ್ ಪಡೆಯುವ ಮೂಲಕ ಮಂಡ್ಯದ ಪ್ರತಿಷ್ಠಿತ ಕಾಲೇಜು ಶ್ರೀ ಆದಿಚುಂಚನಗಿರಿ ವೈದ್ಯಕೀಯ ಕಾಲೇಜಿನಲ್ಲಿ ಉಚಿತ ಸರ್ಕಾರಿ ಮೆಡಿಕಲ್ ಸೀಟ್ ಪಡೆದಿದ್ದಾರೆ. ಈ ಸಾಧನೆ ಮಾಡುವ ಮೂಲಕ ಕಾಲೇಜಿನ ಕೀರ್ತಿ ಹೆಚ್ಚಿಸಿದ ವಿದ್ಯಾರ್ಥಿಯನ್ನ ಕಾಲೇಜು ಆಡಳಿತ ಮಂಡಳಿ ಹಾಗೂ ಪ್ರಾಧ್ಯಾಪಕರು ಅಭಿನಂದಿಸಿ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷ ಸತೀಶ್ ರೆಡ್ಡಿ, ಕಾರ್ಯದರ್ಶಿ ದಾಮೋದರ್ ರೆಡ್ಡಿ, ಪ್ರಾಂಶುಪಾಲರಾದ ತೇಜಸ್ವಿನಿ ಸೇರಿದಂತೆ ಕಾಲೇಜು ಸಹ ಪ್ರಾಧ್ಯಾಪಕರು ಮತ್ತು ಇತರೆ ಟ್ರಸ್ಟಿಗಳು ಇದ್ದರು.
Thank you, Sri Sai College, Bethamangala, for making my dream come true.
ಇವತ್ತಿನ ದಿನ ತುಂಬಾ ಸಂತೋಷವಾಗ್ತಾ ಇದೆ. ಸೊ ಕಾರಣ ಏನಂದ್ರೆ, 2019ರಲ್ಲಿ ಎಷ್ಟೋ ಕಷ್ಟಗಳು ಪಟ್ಟು ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಒಂದು ಕಾಲೇಜನ್ನು ಪ್ರಾರಂಭ ಮಾಡಿದ್ವಿ. ಆ ಪ್ರಾರಂಭ ಮಾಡಿರುವಂತಹ ಒಂದು ಕಾಲೇಜ್ಗೆ ಹೇಳ್ಬೇಕಾದ್ರೆ ಇವತ್ತು ನಮ್ಗೆ ಒಂದು ಸಕ್ಸಸ್ ಅನ್ನೋದು ಒಂದು ಹೆಸರು ಬಂದಿದೆ. So because of Mister Raghupathi. ಯಾಕಂದ್ರೆ ಯಾರು ಸಾಧನೆ ಮಾಡದೇ ಇರುವಂತಹ ಒಂದು ಸಾಧನೆಯನ್ನ, ಅಂದ್ರೆ ಅಸಾಧ್ಯ ಅನ್ನೋದೇ ಇಲ್ಲ ನಮ್ಗೆ ಎನ್ನುವ ರೀತಿಯಲ್ಲಿ ಯಾರು ಮಾಡದೇ ಇರೋದನ್ನ ರೂರಲ್ ಏರಿಯಾದಲ್ಲಿ ಸಾಧನೆ ಮಾಡಿ ತೋರಿಸಿದ್ದಾನೆ. ಇವತ್ತು ನೋಡಿ, ಅವನಿಗೆ ಒಂದು ಗೌರ್ಮೆಂಟ್ ಫ್ರೀ ಮೆಡಿಕಲ್ ಸೀಟ್ ಅನ್ನ ಸಂಪಾದನೆ ಮಾಡಿಕೊಂಡಿದ್ದಾನೆ ಅಂದ್ರೆ ಅಷ್ಟು ಈಸಿ ಅಲ್ಲ. ಸೊ ನಾನು ಒಂದೇ ಹೇಳೋದು, ನಮ್ಮ ಹತ್ರ ನಮ್ಮ ಶ್ರೀ ಸಾಯಿ PU degree ಕಾಲೇಜಲ್ಲಿ ಎಕ್ಸಲೆಂಟ್ ಸ್ಟಾಫ್ ಇದ್ದಾರೆ, ಎಕ್ಸ್ಪೀರಿಯನ್ಸ್ಡ್ ಸ್ಟಾಫ್ ಇದ್ದಾರೆ. ಯಾವುದೇ ಕಾಲೇಜ್ಗೂ ಯಾವುದೇ ಒಂದು ಇದಕ್ಕೂ ಕಡಿಮೆ ಇಲ್ದಿರೋ ಸ್ಟಾಫ್ ಇದ್ದಾರೆ. ಆ ಒಂದು ಸ್ಟಾಫ್ ಮುಖಾಂತರ ಇವತ್ತು ನಾವು ಒಂದು ಗೌರ್ಮೆಂಟ್ ಮೆಡಿಕಲ್ ಫ್ರೀ ಸೀಟ್ ಅನ್ನ. ಸೊ ಈ ಒಂದು ವಿಚಾರದಿಂದ ರಘುಪತಿಗೆ ಕಂಗ್ರ್ಯಾಚುಲೇಷನ್. ಮತ್ತೆ ರಘುಪತಿಗೆ ಮಾತು ಕೊಡ್ತಾ ಇದೀವಿ. ಬೇಕಾದ್ರೆ ರಘುಪತಿನ ಕೇಳಿ ನೋಡಿ ನೀವು. ನಾನು ರಘುಪತಿಗೆ ಬಂದಿದ್ದ ವರ್ಷನೇ ಹೇಳಿದೆ, ನೋಡು ರಘುಪತಿ, ನಮ್ಗೆ ಒಂದು ಮೆಡಿಕಲ್ ಸೀಟ್ ಮಾಡ್ಕೊಡು, ನಿಮ್ಗೆ ಎಷ್ಟು ವರ್ಷಕ್ಕೆ ಓದ್ತೀವಿ, ಏನ್ ಮಾಡ್ತೀವಿ, ನಿಮ್ ಜೊತೆ ನಾವು ಇರ್ತೀವಿ ಅಂತ ಹೇಳ್ತಾ ಹೇಳಿದ್ದೀವಿ. ಆ ಮಾತನ್ನು ಇವಾಗ ಅದೇ ಹೇಳ್ತಾ ಇದ್ದೀನಿ. ನಾವು ನಮ್ಗೆ ಮಾತು ಕೊಟ್ಟಂಗೆ ಅವ್ನು ಉಳಿಸ್ಕೊಂಡ, ಅದೇ ತರ ನಾವು ಅಷ್ಟೇ. ಅವನು MBBS ಮಾಡ್ತಾನೋ ಮತ್ತೆ MD ಮಾಡ್ತಾನೋ, ಏನೇನು ಅವ್ನು ಓದ್ಬೇಕು ಅನಿಸ್ತದೋ ಅಲ್ಲಿವರೆಗೂ ನಮ್ ಸಪೋರ್ಟ್ ಇರುತ್ತೆ, ಮ್ಯಾನೇಜ್ಮೆಂಟ್ ಸಪೋರ್ಟ್ ಇರುತ್ತೆ, ಪ್ರತಿಯೊಂದು ಅವನ ಕಡೆ ನಮ್ ಸಪೋರ್ಟ್ ಸಿಗೇ ಸಿಗುತ್ತೆ. ಇಷ್ಟು ಮಾತ್ರ ಹೇಳೋದಕ್ಕೆ ಧನ್ಯವಾದ.
Student, Mr. Raghupati. So he got a free medical seat in the NEET 2025. I can look here. So he got a free medical seat in Adichunchanagiri Medical Institute, Mandya.
ಸೊ ಇವತ್ತಿನ ದಿನ ಹೇಳಬೇಕು ಅಂದ್ರೆ, ನಮ್ಮ ಕಾಲೇಜ್ಗೆ one of the proud achievement moment ನಾವು ಸೆಲೆಬ್ರೇಟ್ ಮಾಡ್ಕೊಳ್ಳೋದಕ್ಕೆ we are really very grateful to our college management as well as the parents, those who have given a good support to us, our college, as well as the good students. Okay, so ನಮ್ಮ ವಿದ್ಯಾರ್ಥಿಗಳು ಯಾರೆಲ್ಲ ಈ ಕಾಲೇಜಲ್ಲಿ ಹೋಗಿ ಎಕ್ಸಾಮಿನೇಷನ್ ಬರ್ದಿದ್ದಾರೆ, ಸೊ ನಮ್ಮ ಸೈನ್ಸ್ ಸ್ಟ್ರೀಮ್ ಅಲ್ಲಿ ನೋಡಿದಾಗ, ಸೊ it one of the greatest achievement ಅಂತಾನೆ ಹೇಳ್ಬೋದು.
Sri Sai PU and degree college start చేసిన అతి కొద్ది రోజుల్లోనే ఉన్నత స్థాయికి తీసుకెళ్ళినందుకు మన స్టాఫ్కి, ప్రిన్సిపాల్కి, మన ప్రెసిడెంట్కి మరీ మరీ కృతజ్ఞత తెలియజేస్తున్నాము. మరియు ప్రత్యేకంగా మన విద్యార్థిని విద్యార్థులకు ఇంత స్టేజ్కి, రూరల్ ప్రాంతంలో అట్టడుగు ప్రాంతం నుంచి ఇంత పైన అత్యున్నత శిఖరాలకు ఎదుగుతున్నందుకు ప్రత్యేక వారికి కృతజ్ఞతలు తెలియజేస్తున్నాము.
ಪ್ರಾಂಶುಪಾಲರು, ಶ್ರೀ ಸಾಯಿ ಪದವಿ ಮತ್ತು ಪದವಿ ಪೂರ್ವ ಕಾಲೇಜು. ಇವತ್ತೊಂದು ದಿನ ತುಂಬಾ ಖುಷಿಯಾದ ವಿಚಾರವನ್ನ ಹಂಚ್ಕೊಳ್ಬೇಕು ಅಂತ ನಿಮ್ ಮುಂದೆ ಇದೀವಿ. ಎಷ್ಟೋ ಸತಿ ನಾವು ಪ್ರೆಸ್ ಮೀಟ್ ಕರಿತೀವಿ. ಪ್ರತಿ ಸರಿ ಕರೆದಾಗ ಒಂದು ಸಿಹಿ ವಿಚಾರವನ್ನ ನಿಮ್ಮ ಜೊತೆ, ಮೀನ್ಸ್ ಒಂದು ನಮ್ಮ ಸ್ಟೂಡೆಂಟ್ಸ್ ನ ಪೇರೆಂಟ್ಸ್ ಜೊತೆ ಆಗಿರ್ಬೋದು ಅಥವಾ ನಮ್ಮ ಒಂದು ಸುತ್ತಮುತ್ತಲಿನ ಒಂದು ನಿವಾಸಿಗಳ ಜೊತೆ ಹಂಚ್ಕೊಳ್ಳೋದು ನಮ್ಮ ಅಭ್ಯಾಸ. ಇವತ್ತಿನ ದಿನ ಎಲ್ಲದಕ್ಕಿಂತ ಹೆಚ್ಚು ಸಂತೋಷವನ್ನ ಕೊಡ್ತಾ ಇದೆ. ಸೊ ಕಾಮನ್ ಆಗಿ ಹೇಳ್ಬೇಕಂತ ಹೇಳಿದ್ರೆ, ರೂರಲ್ ಮಕ್ಳಂತ ಹೇಳಿದಾಗ ಏನೋ ಒಂದ್ ಕಡೆ ಸಂಕೋಚ ಆಗಿರ್ಬೋದು, ರೂರಲ್ ಮಕ್ಳ ಅನ್ನೋ ಒಂದು ಥಾಟ್ಸ್ ಇರುತ್ತೆ. ಆ ಒಂದ್ ಎಲ್ಲಾ ಥಾಟ್ಸ್ ನ, ಏನೇ ನೆಗೆಟಿವ್ ಥಾಟ್ಸ್ ಎಲ್ಲ ಇದೆ, ಅದನ್ನೆಲ್ಲ ಬ್ರೇಕ್ ಮಾಡಿ ಇವತ್ತು ನಿಮ್ಮ ಈ ಒಂದು ನಮ್ಮ ಶ್ರೀ ಸಾಯಿ ಪದವಿ ಪೂರ್ವ ಕಾಲೇಜ್ ನಿಮ್ ಮುಂದೆ ಇವತ್ತು ಬಂದ್ ನಿಂತಿದೆ. ಸೊ ಇವತ್ತಿನ ದಿನ ನಮ್ಮ ಒಂದು ಕಾಲೇಜಿನ ವಿದ್ಯಾರ್ಥಿಯಾದಂತಹ ರಘುಪತಿ, ಈ ಒಂದು ವಿದ್ಯಾರ್ಥಿ, ಸೊ ನೀಟ್ ರ್ಯಾಂಕ್ ಅನ್ನ ಕ್ರ್ಯಾಕ್ ಮಾಡಿ ಫ್ರೀ ಆಗಿ ಮೆಡಿಕಲ್ ಸೀಟ್ ಅನ್ನ ತಗೊಂಡಿರುವಂತದ್ದು ಬಹಳ ಸಂತೋಷದ ವಿಚಾರ ಅಂತಾನೆ ಹೇಳ್ಬೋದು. ಸೊ ಎಷ್ಟೊಂದ್ ಜನ ಮಕ್ಕಳು ಇಲ್ಲಿ ನಮ್ಮ ಒಂದು ರೂರಲ್, ಎಸ್ಪೆಷಲಿ ನಮ್ಮ ಒಂದು ರೂರಲ್ ಬ್ಯಾಕ್ ಗ್ರೌಂಡ್ ಅಲ್ಲಿ ಬಂದಂತಹ ಮಕ್ಕಳು ಏನ್ ಮಾಡ್ತಾರೆ ಅಂತ ಹೇಳಿದಾಗ, ಫಾರ್ ಪ್ಲೇಸಸ್ ಹೋಗಿ ಅಲ್ಲಿ ಸ್ಟಡಿ ಮಾಡುವಂತದ್ದು, ಅಲ್ಲೇನೋ ನಮ್ಗೆ ಹೊಸದಾಗಿ ಸಿಗುತ್ತೆ ಅಂತ ಒಂದು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಹೋಗುವಂತದ್ದು, ಕಡೆಗೆ ಏನು ಇಲ್ದಿರ ಎಷ್ಟೋ ಜನ ವಾಪಸ್ ಆಗಿರುವಂತದ್ದೇ. ಇಂಥ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ಒಂದು ಶ್ರೀ ಸಾಯಿ ಪದವಿ ಪೂರ್ವ ಕಾಲೇಜು, ಸೊ ಪೇರೆಂಟ್ಸ್ ಗೆ ಕೊಟ್ಟಂತಹ ಮಾತನ್ನ ಸತತವಾಗಿ ಪ್ರತಿ ವರ್ಷನೂ ಕೂಡ ಉಳಿಸ್ಕೊಂಡು ಬಂದು ಇವತ್ತು ಒಂದು ಒಳ್ಳೆ ಸಾಧನೆ ಮುಖಾಂತರ ನಿಮ್ ಮುಂದೆ ಬಂದು ನಿಂತಿದೆ. ಸೊ
ಈ ವರ್ಷ 2025 ಆಕ್ಚುಲಿ ನಮ್ಮ ಸಾಯಿ ಕಾಲೇಜ್ಗೆ ಒಂದು ಒಳ್ಳೆಯ ವರ್ಷ ಅಂತ ಹೇಳ್ಬೋದು. ಕಾರಣ ಏನಂದ್ರೆ, ಈ ವರ್ಷದಲ್ಲಿ ನಾವು ಯಾರು ಸಾಧನೆ ಮಾಡಿರೋ ಒಂದು ಮಾರ್ಕ್ಸ್ ಅನ್ನ ಡಿಗ್ರಿಯಲ್ಲಿ, ಅಂದ್ರೆ 700ಗೆ 700ನ್ನ ಸಾಧನೆ ಮಾಡಿದ್ದಾರೆ ನಮ್ಮ ಮಕ್ಕಳು. ಇಡೀ ಹಿಸ್ಟ್ರಿಯಲ್ಲಿ, ಇಡೀ ಯೂನಿವರ್ಸಿಟಿಯಲ್ಲಿ ಯಾರು ಮಾಡಿಲ್ಲ ಇಲ್ಲಿವರೆಗೂ. ಅದೊಂದು ಸಾಧನೆ ಆದ್ರೆ, ಇನ್ನೊಂದ್ ಕಡೆ PUC ಫಲಿತಾಂಶದಲ್ಲಿ ಈ ಸಲ ನಾವು ಡಿಸ್ಟ್ರಿಕ್ಟ್ ಮತ್ತು ತಾಲೂಕು ಎರಡು, ಕಾಮರ್ಸ್ ಮತ್ತು ಸೈನ್ಸ್ ಅಲ್ಲಿ ಎರಡನ್ನೂ ಪ್ಲೇಸ್ ಮಾಡ್ಕೊಟ್ಟಿದೀವಿ. ಅದೇ ತರ ನಮ್ಮ ಮೆಡಿಕಲ್ ಸೀಟ್ ಆಯ್ತು. ಮತ್ತೆ ಇನ್ನೊಬ್ಬ ಹುಡುಗ, ಭಾರ್ಗವ್ ಎಂಬ ಹುಡುಗ, NRI ಹುಡುಗ, ಅವನು ಸಹ NITಯಲ್ಲಿ ಸೀಟ್ ಆಗುವಂತ ಒಂದು ಚಾನ್ಸಸ್ ಹತ್ತಿರದಲ್ಲೇ ಇದೆ. ಏನೊಂದು ವಾರ 15 ದಿವಸದಲ್ಲಿ ಗೊತ್ತಾಗುತ್ತೆ. ಅದು ಸಹ ನಮ್ಗೆ ಸಂತೋಷ. ಯಾಕಂದ್ರೆ ಇಷ್ಟು ವರ್ಷಗಳು ನಾವು ಬೋರ್ಡ್ ಎಕ್ಸಾಮ್ ನಲ್ಲಿ ರ್ಯಾಂಕ್ ಕೊಡ್ತಾರೆ, ರ್ಯಾಂಕ್ ಕೊಡ್ತಾರೆ ಇವರು ಸಾಯಿ ಕಾಲೇಜ್ ಅಂತ ಇದ್ರು. ಸೊ ಅವ್ರೆಲ್ರಿಗೂ ನಾವು ಮತ್ತೆ ಒಂದು ತಿರುಗು ಮಾತು ಹೇಳೋದೇನೆಂದ್ರೆ, ಬರೀ ಬೋರ್ಡ್ ಎಕ್ಸಾಮ್ ಅಲ್ಲಿ ಅಲ್ಲ, ಈ ತರ ಮೆಡಿಕಲ್ IIT ಅಲ್ಲಿ ಕೂಡ ರ್ಯಾಂಕ್ ಕೊಟ್ಟಿದ್ದೀವಿ, ಕೊಟ್ಟು ತೋರಿಸಿದೀವಿ. ಇದೇ ನಮ್ಮ ಚಾಲೆಂಜು. ಸೊ ಅದಕ್ಕೆ ನಾನು ಹೇಳೋದು, ಯಾವತ್ತೂ ಅಷ್ಟೇ ನಮ್ಮ ಸಾಯಿ ಕಾಲೇಜು ವಿದ್ಯಾರ್ಥಿಗಳಿಗೆ ಮೋಸ ಮಾಡಲ್ಲ. ವಿದ್ಯಾರ್ಥಿಗಳನ್ನ ಗಳಿಸ್ತೀವಿ, ವಿದ್ಯಾರ್ಥಿಗಳ ಪೇರೆಂಟ್ಸ್ ಅನ್ನ ಗಳಿಸ್ತೀವಿ. ಸೊ ಅವ್ರು ಗೆಲ್ಲೋದಕ್ಕೋಸ್ಕರ ನಾವು ಯಾವತ್ತೂ ಸೋಲ್ತಾನೆ ಇರ್ತೀವಿ. Thank you.
Sir, so Raghupati ಎಂಬ ವಿದ್ಯಾರ್ಥಿ ಮೆಡಿಕಲ್ ಸೀಟ್ ನ ಫ್ರೀ ಆಗಿ ತಗೊಂಡು ಎಷ್ಟೋ ವಿದ್ಯಾರ್ಥಿಗಳಿಗೆ, ಎಷ್ಟೋ ಒಂದು ಬಡ ವಿದ್ಯಾರ್ಥಿಗಳಿಗೆ, ಎಷ್ಟೋ ಒಂದು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿಯಾಗಿ ನಿಂತಿದ್ದಾನೆ. ಸೊ ಇಂತಹ ಒಂದು ರಘುಪತಿ ಬರೀ ಇವನೊಬ್ನೇ ಆಗ್ಬಾರ್ದು. ನಾವು ಎಲ್ರಿಗೂ ಮಾತು ಕೊಡ್ತಾ ಇದೀವಿ, ಇಂತಹ ಎಷ್ಟೋ ಜನ ವಿದ್ಯಾರ್ಥಿಗಳನ್ನ ನಾವು ಹುಟ್ಟು ಹಾಕ್ತೀವಿ. ಅವರಲ್ಲಿರುವಂತಹ ಒಂದು ಟ್ಯಾಲೆಂಟ್ ನ ಹೊರ ಹಾಕಿ, ಸೊ ಆ ಮಕ್ಕಳಲ್ಲಿರುವಂತಹ ಟ್ಯಾಲೆಂಟ್ ನ ಹೊರ ಹಾಕಿ ಆ ಒಂದು ಮಕ್ಕಳಿಗೆ ಒಂದು ಭವಿಷ್ಯವನ್ನ ರೂಪಿಸ್ತೀವಿ ಅಂತ ನಾವು ಮಾತು ಕೊಡ್ತಾ ಇದೀವಿ. ಸೊ ರಘುಪತಿ ಯಾವ ರೀತಿ ಮಾದರಿ ಆಗಿದನೋ ಅದೇ ರೀತಿ ಎಲ್ಲಾ ಒಂದು ವಿದ್ಯಾರ್ಥಿಗಳು ಕೂಡ ಬೇರೆ ಒಂದು ಮಕ್ಕಳಿಗೆ ಆದರ್ಶವಾಗ್ಬೇಕು ಅಂತ ನಾನು ಕೇಳ್ಕೊಂತೇನೆ. ಸೊ ಎಲ್ಲಾ ಸಾಧನೆಗೆ ಕೂಡ ರಘುಪತಿ ಅವರ ಒಂದು ಪೇರೆಂಟ್ಸ್ ಆಗಿರ್ಬೋದು ಮತ್ತು ನಮ್ಮ ಒಂದು ಸ್ಟಾಫ್, ನಮ್ಮ ಸ್ಟಾಫ್ ಅಂತ ಹೇಳೋದಕ್ಕಿಂತ ಸಾಯಿ ಕಾಲೇಜಲ್ಲಿ ಯಾರೇ ಕೆಲಸ ಮಾಡ್ತಿದ್ರು ಕೂಡ ನಾವು ಸ್ಟಾಫ್ ಅಂತ ಹೇಳೋದಿಲ್ಲ, ನಮ್ಮ ಒಂದು ಕುಟುಂಬದ ಸದಸ್ಯರು ಅಂತ ಹೇಳ್ತೀವಿ. ನಮ್ಮ ಎಲ್ಲಾ ಒಂದು ಸದಸ್ಯರು ಅವರ ಒಂದು ಪರ್ಸನಲ್ ಟೈಮ್ ಅನ್ನ ಇಲ್ಲಿ ಸ್ಪೆಂಡ್ ಮಾಡಿ, ಸೊ ಒಳ್ಳೆ ಒಂದು ಮಕ್ಕಳಿಗೆ ಎಜುಕೇಶನ್ ಅನ್ನ ಕೊಡ್ತಾ ಇದ್ದಾರೆ. So cracking NEET exam, it's not easy. Getting medical seat is not easy. So ನಾವು ಡ್ರೀಮ್ ಕಾಣ್ಬೋದು, ನಾನು ಮೆಡಿಕಲ್ ಫೀಲ್ಡ್ ಹೋಗ್ಬೇಕು ಅಥವಾ ನಾನು ಡಾಕ್ಟರ್ ಆಗ್ಬೇಕು ಅಂತ ಎಷ್ಟೊಂದು ವಿದ್ಯಾರ್ಥಿಗಳು ಕನಸನ್ನ ಕನಸಾಗಿ ಉಳಿಸ್ಕೊಂಡ್ಬಿಡ್ತಾರೆ. ಸೊ ನಾವು ಹೇಳುವಂತದ್ದು, ನಿಮ್ಮ ಕನಸು ಏನೇ ಇರ್ಲಿ, ಅದನ್ನ ನನ್ಸ್ ಮಾಡುವಂತದ್ದು ಕಂಪ್ಲೀಟ್ ಜವಾಬ್ದಾರಿ ನಮ್ಮ ಸಾಯಿ ಕಾಲೇಜಿನ ಕುಟುಂಬದವ್ರದ್ದಾಗಿರುತ್ತೆ. ಸೊ ಬನ್ನಿ, ನಮ್ಮ ಕಾಲೇಜ್ಗೆ ಅಡ್ಮಿಷನ್ ಆಗಿ, ನಿಮ್ಮ ಒಂದು ಕನಸು ಏನೇ ಇರ್ಲಿ, ಅದನ್ನ ನನ್ಸ್ ಮಾಡೋ ಕಂಪ್ಲೀಟ್ ಜವಾಬ್ದಾರಿನ ನಾವು ಹೊತ್ಕೊಳ್ತೀವಿ. ಸೊ ನನ್ ಮಗು ವೀಕ್ ಇದ್ದಾನೆ, ನನ್ ಮಗು ಟಾಪ್ ಇದ್ದಾನೆ ಅನ್ನೋದಕ್ಕಿಂತ ನಿಮ್ಮ ಮಕ್ಕಳ ಒಂದು ಭವಿಷ್ಯವನ್ನ ರೂಪಿಸ್ಬೇಕಂತ ಹೇಳಿದಾಗ ಆಬ್ವಿಯಸ್ಲಿ ಒಂದು ಬೆಸ್ಟ್ ಕಾಲೇಜನ್ನ ಚೂಸ್ ಮಾಡ್ಕೋಬೇಕಾಗುತ್ತೆ. ಸೊ ಬೆಸ್ಟ್ ಕಾಲೇಜ್ ಸಾಯಿ ಕಾಲೇಜ್ ಗಿಂತ ನನ್ನ ಪ್ರಕಾರ ನಮ್ಮ ಬೆಸ್ಟ್ ಕಾಲೇಜ್ ನಮ್ಮ ಕೆಜಿಎಫ್ ತಾಲೂಕಲ್ಲಿ ಸಾಯಿ ಕಾಲೇಜ್ ಅಂತ ತುಂಬಾ ಹೆಮ್ಮೆ ಪಟ್ಕೊಂಡು ನಾನು ಅದನ್ನ ಹೇಳ್ತೀನಿ. ಸೊ ನಿಮ್ಮ ಒಂದು ಮಕ್ಕಳ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ಸೊ ನಾವು ಚೂಸ್ ಮಾಡುವಂತಹ ಒಂದು ಕಾಲೇಜ್, ಒಂದು ಹೆಜ್ಜೆನ ನಾವು ಇಡ್ಬೇಕಂತ ಹೇಳಿದಾಗ 100 ಸತಿ ಯೋಚನೆ ಮಾಡಿ ಇಡ್ಬೇಕಾಗತ್ತೆ. ಸೊ 2 ವರ್ಷ ನಾ ಭವಿಷ್ಯ ಅಂತ ಹೇಳ್ತೀವಿ. ಮಕ್ಕಳದು 2 ವರ್ಷ ಭವಿಷ್ಯದಲ್ಲ, ಆ ಒಂದು ಜೀವನವನ್ನ ಡಿಸೈಡ್ ಮಾಡುವಂತಹ ಒಂದು ಭವಿಷ್ಯ ಅದು. ಸೊ ಹಾಗಾಗಿ ನಾವು ಯೋಚನೆ ಮಾಡ್ಬೇಕಾಗಿರುವಂತದ್ದು ನಮ್ಮ ಮಕ್ಕಳಿಗೆ ಎಲ್ಲಿ ಒಳ್ಳೆ ಎಜುಕೇಶನ್ ಇದೆ, ಎಜುಕೇಶನ್ ಜೊತೆಗೆ ಡಿಸಿಪ್ಲಿನ್ ಎಲ್ಲಿದೆ ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಹಾಗಾಗಿ ಎಲ್ಲಾ ಒಂದು ಪೇರೆಂಟ್ಸ್ ಅಲ್ಲೂ ನನ್ನ ವಿನಂತಿ, ಬನ್ನಿ, ಸಾಯಿ ಕಾಲೇಜ್ ಬಗ್ಗೆ ವಿಚಾರಿಸಿ, ಬೇರೆಯವ್ರ ಕಡೆ ಎಲ್ಲ ವಿಚಾರಿಸಿ, ಅಡ್ಮಿಷನ್ ಅನ್ನ ಮಾಡಿಸ್ಕೊಂಡು ನಿಮ್ಮ ಒಂದು ಮಗುವಿಗೆ ಬೆಸ್ಟ್ ಫ್ಯೂಚರ್ ಅನ್ನ ಕೊಡೋರು ನೀವಾಗಿ. Thank you.
మరియు మన రఘుపతి మన విలేజ్ నుంచి, రూరల్ ప్రాంతం నుంచి వచ్చి రోజు ట్రాన్స్పోర్ట్ లో బస్సులో వచ్చి చదువుకుంటూ, హాస్టల్ కాదు ఏమీ కాదు, ఇక్కడికి రోజు ట్రావెల్ చేస్తూ విలేజ్కి పోయి వస్తూ ఇంత మంచి ఎడ్యుకేషన్ చదువుకొని మన బోర్డ్ ఎగ్జామే కాకుండా ఈ కాంపిటేటివ్ ఎగ్జామ్ లో కూడా నీట్ సీట్, MBBS seat, free seat. అదే పేమెంట్ తీసుకోవాలంటే కోటి రూపాయలకు పైన సాధ్యమవుతుంది. కాబట్టి అదే 1 లక్ష రూపాయలు ఖర్చు పెట్టే రూట్ లో మన సీట్ తీసుకోవాలి అంటే దీనికంటే మనకి ఇంకేం కావాలి? అతనికి మరియు వాళ్ళ కన్న తల్లిదండ్రులకు మరోసారి ధన్యవాదాలు తెలుపుకుంటూ, తనకు చదువు చెప్పిన విద్యా ఉపాధ్యాయుని ఉపాధ్యాయులకి మరోసారి ధన్యవాదాలు తెలుపుకుంటూ, జై హింద్.
And another 5 years, he is going to become Dr. Raghupati. So on this proud moment, I would like to congratulate Mr. Raghupati, their family members. At the same time, I would like to congratulate our college students, our staff, and our management. From past 2 years, we are working hard on CET, NEET and JEE. Our qualified faculties, they are working, they are dedicated, and they are very much committed to deliver the ranks. And today, within a span of 2 years, we just started science 2 years back. Within this small amount of time, we have delivered the medical seat. And this is an ample example of the dedication, the commitment shown by our faculty members. And Mr. Raghupati, so he is from a rural backdrop. So he is from a village called Nirnalli, Vikota Road. So he is purely from rural background, and today he has become talk of the town. And he set one reference to all the aspirant, that is medical aspirants from the rural background. And many of the students, they joined our institution with their goals and their dreams. And the Sai institution, we are always there to fulfill and to make their dreams come true. And on ending note, I would like to wish a bright future to Raghupati, Dr. Raghupati, and I would like to congratulate the people of Bethamangala on this proud moment.
Thank you and have a nice day.
So ನಮ್ಮ ಸಾಯಿ ಕಾಲೇಜಲ್ಲಿ, ಸೊ ನಾವು ಬಂದು 2022 ಮೆಡಿಕಲ್ ಕೋರ್ಸ್ ಸ್ಟಾರ್ಟ್ ಮಾಡಿದ್ವಿ. ಸೊ ಫಸ್ಟ್ ಬ್ಯಾಚ್ ಬಂದು 2022 to 2024 ಬಂದು ಫಸ್ಟ್ ಬ್ಯಾಚ್ ನಮ್ಮಲ್ಲಿ. ಸೊ ನಮ್ಮ ಅದರಲ್ಲಿ 51 ಮಕ್ಕಳು ಎಕ್ಸಾಮ್ ತಗೊಂಡಿದ್ದು, ಎಲ್ಲ 51 ಸ್ಟೂಡೆಂಟ್ಸ್ ಕೂಡ so out of out result ಕೊಟ್ಟಿದ್ವಿ. ಸೊ ನಮ್ದು ಇದು ಈಗ ಏನಿದೆಯಲ್ಲ, 2025 ಬಂದು ನಮ್ಮ ಸೆಕೆಂಡ್ ಬ್ಯಾಚ್. ಸೊ ನಮ್ಮ ಅದರಲ್ಲಿ 78 ಸ್ಟೂಡೆಂಟ್ಸ್ ಬಂದು ಎಕ್ಸಾಮ್ ಅಟೆಂಡ್ ಮಾಡಿದ್ದಾರೆ. ಸೊ ಅದರಲ್ಲಿ ನಮಗೆ 76 ಮೆಂಬರ್ಸ್ ಬಂದು ಸೊ ಕೋರ್ಸ್ ಕಂಪ್ಲೀಟ್ ಮಾಡಿರೋದು. ಅದರಲ್ಲಿ ನಮ್ಮಲ್ಲಿ ರಘುಪತಿ ಬಂದು ನಮ್ಮಲ್ಲಿ ನೀಟ್ ಕ್ಲಿಯರ್ ಆಗಿದೆ. So out of 740, so he scored 488 and he got the NEET seat. So in Adichunchanagiri Medical College in Mandya district. And one of our student, Bhargav ಬಂದು 5862 CET rank ಬಂದಿರುವಂತದ್ದು. ಮತ್ತೆ ಇನ್ನೊಂದು ಮಗು ನಮ್ಮಲ್ಲಿ ಮಾನಸ ಅಂತ ಬಂದಿದೆ, ಅದು ಕೂಡ ಬಂದು 4500 ಸೀಟ್ ಬಂದು 4500 ಇಂಜಿನಿಯರಿಂಗ್ ರ್ಯಾಂಕ್ ಬಂದಿರುವಂತದ್ದು. What is one more achievement ಏನಂದ್ರೆ ನಮ್ದು ಏನಿದೆಯೋ ಇದು ಇದೇ ಫಸ್ಟ್ ಟೈಮ್ ನಮ್ಮಲ್ಲಿ ಈ ವರ್ಷ ಏನು ಅಕಾಡೆಮಿಕ್ ಇದೆಯೋ ಇಡೀ ಎಂಟೈರ್ ಕೆಜಿಎಫ್ ತಾಲೂಕಲ್ಲಿ ನಮ್ಮ ಕಾಲೇಜಲ್ಲಿ ಮಾತ್ರ ನೀಟ್ ರ್ಯಾಂಕ್ ಬಂದಿದೆ. So it's one of our proud to our college.
కానీ ఇంతవరకు మాటల్లోనే వింటున్నాం మనము. రూరల్ ప్రాంతాల నుంచి అత్యున్నత స్థాయికి ఎదుగుతా ఉన్నారు అని చెప్పేసి చూసింది లేదు. కాబట్టి దాన్ని నిజంగా నిరూపించింది మన సాయి పియు అండ్ డిగ్రీ కాలేజీకే సాధ్యమైంది. కాబట్టి ప్రతి ఒక్కరూ, ప్రతి స్టూడెంట్ కి, ప్రతి లెక్చరర్ అయిపోయి కృతజ్ఞత, జవాబుదారీ తీసుకొని వాళ్ళ వాళ్ళ వృత్తిని అత్యున్నతంగా వేరే వేరే పని లేకుండా వాళ్ళ పని వాళ్ళు చూసుకుంటూ వాళ్ళ ఎడ్యుకేషన్ లో కాన్సన్ట్రేషన్ చేస్తూ ఎక్కువగా కార్పొరేట్ స్కూల్లో అతి ఎక్కువ ఫీజులు, లక్షల్లో ఫీజులు కట్టి చదివించుకోలేని స్తోమత లేని మన విద్యార్థులకు కూడా మన తక్కువ ఫీజులతోనే తక్కువ కొద్ది కొద్ది స్కాలర్షిప్స్ ప్రవేశపెడుతూ మరియు మంచి మంచి ఎడ్యుకేషన్ ఇచ్చినందుకు వాళ్ళకి మరియు ప్రత్యేకంగా కృతజ్ఞతలు తెలియజేస్తున్నాము. మరియు మన సాయి పియు అండ్ డిగ్రీ కాలేజీలోనే పీసీఎంబీనే కాకుండా మన దీంట్లో మన కామర్స్ లో కూడా డిగ్రీలో అయిపోయి అవుట్ ఆఫ్ అవుట్ 700కి 700 మార్కులు మన యూనివర్సిటీలో ఎప్పుడూ లేని విధంగా అంత రిజల్ట్ తీసుకొచ్చిన మన ఉపాధ్యాయులకు మరియు విద్యార్థి విద్యార్థులకు మరోసారి కృతజ్ఞత తెలియజేస్తున్నాము. అంతేకాకుండా లాస్ట్ ఇయర్ ఫిఫ్త్ సెమ్ లో కూడా 700కి 700 మార్కులు తీసుకొచ్చింది మన సాయి విద్యానికేతన్కే సాధ్యమైంది. మరి ఈ సంవత్సరము చివరి సెమ్ ఆరో సెమ్ లో కూడా సాయి పియు అండ్ డిగ్రీ కాలేజ్ కి 700కి 700 మార్కులు అవుట్ ఆఫ్ అవుట్ తీసుకొచ్చి మనకే సాధ్యమైంది. మరియు పీసీఎంబి ఇక్కడ మన నార్మల్ గా బోర్డు కోచింగ్ ప్రిపేర్ చేసేది కాకుండా మనకి కాంపిటేటివ్ ఎగ్జామ్ లో కూడా వాళ్ళు కోచింగ్ ఇచ్చి కాంపిటేటివ్ రిజల్ట్ కార్పొరేట్ ఇన్స్టిట్యూట్లు కూడా కొట్టని విధంగా మన సాయి పియు అండ్ డిగ్రీ కాలేజీలో సీట్ కొట్టినారంటే మీరే అర్థం చేసుకొని, మన ఇన్స్టిట్యూట్ కి మనం చెప్పుకునేది కాదు, మీకే తెలుసు. కాబట్టి మీరు ప్రతి ఒక్కరూ దీని గురించి ఆలోచించుకొని, మన రూరల్ ప్రాంతంలో కూడా ఇంత మంచి ఇన్స్టిట్యూట్ ఉంది, ఇంత మంచి ఉపాధ్యాయులు, ఇంత మంచి నాలెడ్జ్ తో ఇంత అభివృద్ధి చేస్తున్నారంటే ఎలా ఉంటుందో మన ఈ ఎడ్యుకేషన్ ఇన్స్టిట్యూట్ మీకే అర్థమవుతుంది. కాబట్టి ప్రతి ఒక్కరు దీనికి తోడ్పాటు చేసిన ప్రతి ఒక్కరికి పేరు పేరున ధన్యవాదాలు తెలుపుకుంటున్నాము. జై హింద్.
So once again, used to congratulate from our Sai family. So Mr. Raghupati, okay, so for his achievement to secure a free government medical MBBS seat, okay, so in one of the best colleges. So ಹಾಗಾಗಿ ಸೊ ಇಲ್ಲಿ ಓದಿರುವಂತ ಪ್ರತಿಯೊಂದು ವಿದ್ಯಾರ್ಥಿನೂ ಅಷ್ಟೇ ತಮ್ಮದೇ ಆಗಿರುವಂತಹ ಒಂದು ಒಳ್ಳೆ ಉತ್ತಮ ಸಾಧನೆನ ಕಾಲೇಜಿಗೂ ಒಂದು ಕೊಡುಗೆಯಾಗಿ ಕೊಟ್ಟು, ಹಾಗೇನೆ ಈಗ ಫಸ್ಟ್ ಬ್ಯಾಚ್ ಔಟ್ ಆಗಿರುವಂತಹ ಫಸ್ಟ್ ಬ್ಯಾಚ್ 51 ಜನ ಮಕ್ಕಳು ನಮ್ಮಲ್ಲಿ ಏನು ಸೈನ್ಸ್ ಸ್ಟ್ರೀಮ್ ಇಂದ ಪಾಸ್ ಔಟ್ ಆಗಿ ಹೋಗಿದ್ದಾರೆ. ಸೊ ಈ ಮಕ್ಕಳು ಅಷ್ಟೇನೆ ಟಾಪ್ 10 ಕಾಲೇಜಸ್ ಅಲ್ಲಿ ಮೆಡಿಕಲ್ ರಿಲೇಟೆಡ್ ಕೋರ್ಸಸ್ ನ ಮತ್ತೆ ಬಯೋಟೆಕ್ನಾಲಜಿ ರಿಲೇಟೆಡ್ ಕೋರ್ಸಸ್ ನ ಅಂಡ್ ಟಾಪ್ 10 ಇಂಜಿನಿಯರಿಂಗ್ ಕಾಲೇಜಸ್ ಅಲ್ಲಿ ಫ್ರೀ ಸೀಟ್ ನ ಗೇನ್ ಮಾಡ್ಕೊಂಡು ಒಳ್ಳೆ ಕಾಲೇಜಸ್ ಅಲ್ಲಿ ಅಡ್ಮಿಷನ್ ತಗೊಂಡು ಓದ್ತಾ ಇದ್ದಾರೆ. ಸೊ ಇದೆಲ್ಲ ಕೂಡ ನಮ್ಮ ಕಾಲೇಜ್ನ ಒಂದು ಅಚೀವ್ಮೆಂಟ್ ಫ್ಲಾಗ್ಸ್ ನ ಒಂದು ಸಂಕೇತ ಅಂತಾನೆ ಹೇಳ್ಬೋದು. ಸೊ ಅದ್ರ ಜೊತೆಗೇನೆ ಈಗ ಈ ಅಕಾಡೆಮಿಕ್ ಇಯರ್ ಅಲ್ಲಿ ಪಾಸ್ ಆಗಿರುವಂತಹ ಸ್ಟೂಡೆಂಟ್ಸ್ ಅಷ್ಟೇನೆ ಒಳ್ಳೆ CET and NEET rankers ನ ತಗೊಂಡು, so medical stream related courses as well as the engineering stream related courses ನ ಟಾಪ್ 10 ಕಾಲೇಜಸ್ ಅಲ್ಲಿ ಆಪ್ಟ್ ಮಾಡ್ಕೊಂಡಿದ್ದಾರೆ. ಸೊ ಅದರಲ್ಲಿ ಈಗಂದ್ರೆ Raghupati is also one of the students among all them. So ಹಾಗಾಗಿ ಇಲ್ಲಿ ಓದ್ತಾ ಇರುವಂತಹ ಎಲ್ಲ ಕಾಲೇಜ್ಗಳಿಂದ the best competitive, ಅದ್ರ ಜೊತೆಗೇನೆ ಒಳ್ಳೆ ಅಕಾಡೆಮಿಕ್ಸ್ ನ ಎಜುಕೇಶನ್ ಕೂಡ ಕೊಡ್ತಾ ಇದೀವಿ. ಸೊ ಹಾಗಾಗಿ ಸೊ ಎಲ್ಲಾ ಪೇರೆಂಟ್ಸ್ ರೂರಲ್ ಏರಿಯಾಲಿ ಅಂತ ನೋಡಿದಾಗ ನಾವು ಸೊ ತುಂಬಾ ಫಾರ್ ಡಿಸ್ಟೆನ್ಸಸ್ ಗೆಲ್ಲ ಕೂಡ ಹೋಗ್ತಾರೆ. ಸೊ ಲೈಕ್ ಏನಂದ್ರೆ ಲಾಂಗ್ ಟರ್ಮ್ ನ ಕೊಡ್ಸೋಣ, ಅದ್ರ ಜೊತೆಗೆ ಇನ್ನೇನೋ ಸೀಟ್ ಅಚೀವ್ ಮಾಡ್ತಾರೆ ಸ್ಟೂಡೆಂಟ್ಸ್ ಅಂತ ಹೇಳ್ಬಿಟ್ಟು. ಸೊ ನಮ್ಮ ರೂರಲ್ ಬ್ಯಾಕ್ ಗ್ರೌಂಡ್ ಅಲ್ಲಿ, ನಮ್ಮ ರೂರಲ್ ಸರೌಂಡಿಂಗ್ಸ್ ಅಲ್ಲಿ ತಗೊಂಡಾಗ, ಸೊ ನಮ್ಮ ಕಾಲೇಜಲ್ಲಿ ಆ ತರ ಒಂದು ಕಾರ್ಪೊರೇಟ್ ಕಾಲೇಜಸ್ಗೆ ಕಾಂಪಿಟೇಟ್ ಮಾಡೋ ಲೆವೆಲ್ಗೆ ಸೊ ನಮ್ಮ ಎಲ್ಲಾ ಫ್ಯಾಕಲ್ಟೀಸು ಹಾರ್ಡ್ ವರ್ಕ್ ನ ಮಾಡಿ, along with the management as well as our head of the institution support ನ ಜೊತೆಗೆ, ಸೊ ನಮ್ಮ ಒಂದು ಹಾರ್ಡ್ ವರ್ಕ್ ನ ಮಾಡಿ ಮಕ್ಕಳಿಗೆ ಅವ್ರ ಭವಿಷ್ಯಕ್ಕೆ, ನಮ್ಮ ರೂರಲ್ ಮಕ್ಕಳು not only lakhs together pay ಮಾಡುವಂತ ಕಾಲೇಜಸ್ ಅಲ್ಲಿ ಅಷ್ಟೇನೆ ಅಲ್ಲ ಹೋಗಿ ಓದಿದ್ರೆ ಸೀಟ್ ಗಳಿಕೆ ಆಗುತ್ತೆ ಅನ್ನೋದೊಂದು ವಿಚಾರನ ಪಕ್ಕಕ್ಕೆ ಇಟ್ರೆ, ಸೊ ಇಂಥ ಒಂದು ರೂರಲ್ ಏರಿಯಾ ಅಲ್ಲಿ ಒಳ್ಳೆ ಫ್ಯಾಕಲ್ಟೀಸ್ ಆಸ್ ವೆಲ್ ಆಸ್ ಒಳ್ಳೆ ಮ್ಯಾನೇಜ್ಮೆಂಟ್, ಒಳ್ಳೆ ಬೆಸ್ಟ್ ಕಾಲೇಜಲ್ಲಿ ಸಹ ಓದಿ ಒಳ್ಳೆ ಫ್ರೀ ಸೀಟ್ಸ್ ನ ಅಚೀವ್ ಮಾಡ್ಕೊಂಡು medical related as well as engineering stream related ಕಾಲೇಜಸ್ಗೆ ಹೋಗ್ಬೋದು ಅಂತ ಒಂದು ಬೆಸ್ಟ್ ಎಕ್ಸಾಂಪಲ್ ನಮ್ಮ ಕಾಲೇಜ್ ಸ್ಟೂಡೆಂಟ್ಸೇ ತೋರಿಸ್ಕೊಟ್ಟಿದ್ದಾರೆ. ಸೊ ಹಾಗಾಗಿ ಸೊ ನಾವ್ ಹೇಳೋದೇನಂದ್ರೆ ಇದೇ ತರ ಒಂದು ಬೆಸ್ಟ್ ರಿಸಲ್ಟ್ಸ್ ನ, ಸೊ ಅಕಾಡೆಮಿಕ್ಸ್ ಆಗಿರ್ಬೋದು, ಸೊ ನಮ್ದು ಕೆಜಿಎಫ್ ತಾಲೂಕಲ್ಲಿ ಫಸ್ಟ್ ಬರುತ್ತೆ, as well as district level ಅಲ್ಲಿ ಪ್ಲೇಸ್ಮೆಂಟ್ ಆಗಿದೆ, and even in state level ಅಲ್ಲೂ ಅಷ್ಟೇನೆ. ಸೊ ಇದೇ ಒಂದು ಅಚೀವ್ಮೆಂಟ್ಸ್ ಫರ್ದರ್ ಇನ್ನಷ್ಟು ಸಾಕಷ್ಟು ನಮ್ಮ ಕಾಲೇಜ್ ಕಡೆಯಿಂದ ಪ್ರತಿ ವರ್ಷ ನಾವು ಕೊಡೋದಕ್ಕೆ ಸಿದ್ಧವಾಗಿದ್ದೇವೆ ಅಂತ ಹೇಳ್ತಾ, ನಮ್ಮ ಮ್ಯಾನೇಜ್ಮೆಂಟ್ಗೆ ಆಸ್ ವೆಲ್ ಆಸ್ ನಮಗೆ ಸಪೋರ್ಟ್ ಆಗಿರುವಂತ ನಮ್ಮ ಪ್ಯಾರೆಂಟ್ಸ್ಗೆ, ಆಸ್ ವೆಲ್ ಆಸ್ ನಮ್ಮ ಸ್ಟಾಫ್ಸ್ ಅಂತಾನೆ ಹೇಳ್ಬೋದು, ಸಾಯಿ ಫ್ಯಾಮಿಲಿ ಸ್ಟಾಫ್ಸ್, ನಮ್ಮ ಒಳ್ಳೆ ಸ್ಟೂಡೆಂಟ್ಸ್ ಎಲ್ಲರಿಗೂ ನಮ್ಮ ಕಡೆಯಿಂದ ಒಂದು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you so much.
ನಾವು ಬರೀ ಬೋರ್ಡ್ಗೆ ಮಾತ್ರ ನಾವು ಫೋಕಸ್ ಮಾಡೋದಿಲ್ಲ. ಇವತ್ತಿನ ದಿನ ನಾವು ಬರೀ ಬೋರ್ಡ್ಗೆ ಎಕ್ಸಾಮ್ ಏನಾದ್ರೂ ಒಂದು ಫೋಕಸ್ ಮಾಡಿದ್ರೆ ಬಹುಶಃ ರಘುಪತಿಗೆ ಸೀಟ್ ಸಿಗ್ತಾ ಇರ್ಲಿಲ್ಲ. ಯಾಕೆ ಅಂತ ಹೇಳಿದಾಗ, ಸೊ ನಮ್ಗೆ ಬೋರ್ಡ್ ಎಕ್ಸಾಮ್ ಎಷ್ಟು 600 ಮಾರ್ಕ್ಸ್ ಏನ್ ಎಕ್ಸಾಮ್ ನಡೆಯುತ್ತೋ ಅದು ಎಷ್ಟು ಇಂಪಾರ್ಟೆಂಟೋ, ಅದೇ ರೀತಿಯಾಗಿ ನಮ್ಗೆ ನೀಟ್ ಮತ್ತು ಸಿಇಟಿ ಕೋಚಿಂಗ್ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ವಾರದಲ್ಲಿ 4 ದಿನ ಮಾತ್ರ ನಾವು ಬೋರ್ಡ್ ಎಕ್ಸಾಮ್ಗೆ ಕೋಚಿಂಗ್ ಅನ್ನ ಕೊಡ್ತೀವಿ. ಇನ್ನು ಉಳಿದ 2 ದಿನ ಸಮಟೈಮ್ಸ್ ಸಂಡೇ ಕೂಡ ತಗೊಳ್ಬೇಕಾಗುತ್ತೆ. ಸೊ ಪ್ರತಿ ವಾರ ಏನ್ ಕ್ಲಾಸಸ್ ನಡೆದಿರುತ್ತೋ, ಮಗುಗೆ ಏನ್ ನಾಲೆಜ್ ಇದೆ ಅನ್ನೋದನ್ನ ಆ ವಾರದಲ್ಲೇ ನಾವು ತಿಳ್ಕೊಂತೀವಿ. ಯಾಕಂತ ಹೇಳಿದಾಗ ನಾನು ಬರೀ ಬೋರ್ಡ್ಗೆ ಮಾಡಿ ನಾನು ಲಾಸ್ಟ್ 2 ಮಂತ್ಸ್ ನೀಟ್ ಎಕ್ಸಾಮ್ ಕೊಡ್ತೀನಿ, ನೀಟ್ ಕೋಚಿಂಗ್ ಕೊಡ್ತೀನಿ ಅಥವಾ ಲಾಸ್ಟ್ 6 ಮಂತ್ಸ್ ಕೊಡ್ತೀನಿ ಅಂತ ಹೇಳಿದಾಗ ಯಾವುದೇ ಕಾರಣಕ್ಕೂ ಮಕ್ಕಳು ಅದನ್ನ ಕ್ರ್ಯಾಕ್ ಮಾಡೋದಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದಾಗ ಒಂದೇ ಸತಿ ನಾನು ಒಂದು ಏನು ಒಂದು ಕುಕ್ಕರ್ ಅನ್ನ ತಿಂತೀನಿ ಅಂತ ಹೇಳೋದಕ್ಕೆ ಇದು ಅಸಾಧ್ಯವಾದ ಮಾತು. ಅದೇ ಒಂದು ಕುಕ್ಕರ್ ಅನ್ನನ ನಾವು ಸ್ವಲ್ಪ ಸ್ವಲ್ಪ ತಿನ್ಕೊಂಡಾಗ ಈಸಿಯಾಗಿ ಅದನ್ನ ನಾವು ತಿಂದು ಮುಗಿಸ್ಕೋಬಹುದು. ಅದೇ ರೀತಿ ಒಂದೇ ಸತಿ ನಾನು ಬುಕ್ಸ್ ಎಲ್ಲ ಮಕ್ಕಳ ಕೈಯಲ್ಲಿ ಕೊಟ್ಟು ನಾವು ಓದಿಸ್ತೀನಿ ಅಂತ ಹೇಳಿದಾಗ ಅದು ಅಸಾಧ್ಯವಾದ ಮಾತು. ಸೊ ಆ ವಿಷಯದಲ್ಲಿ ನಾವು ತುಂಬಾ ಲಕ್ಕಿ. ಯಾಕಂತ ಹೇಳಿದಾಗ ನಮ್ಮ ಫ್ಯಾಕಲ್ಟೀಸ್ ಮಕ್ಕಳಿಗೆ ಯಾವ ರೀತಿ ಬೇಕೋ ಅದೇ ರೀತಿ ಎಜುಕೇಶನ್ ಅನ್ನ ಕೊಡ್ತಾ ಇದ್ದಾರೆ. ಈಗ ನಾನು 5 ಕೆಜಿ ಭಾರ ಎತ್ಕೊಳಕ್ ಅಷ್ಟೇ ಕೆಪಾಸಿಟಿ ಇರೋದಂತ ಹೇಳಿದಾಗ 10 ಕೆಜಿ ಭಾರ ಹಾಕೋದಿಲ್ಲ. 10 ಕೆಜಿ ಕೊಡ್ತಾರೆ, ಬಟ್ ಮಗು ಕೂಡ ಗೊತ್ತಾಗ್ದಿರನೆ ಕೊಡ್ತಾರೆ. ಮೀನ್ಸ್ ಸ್ವಲ್ಪ ಸ್ವಲ್ಪ ಸ್ಪ್ಲಿಟ್ ಮಾಡಿ ಯಾವ ರೀತಿ ಬೇಕು ಎಜುಕೇಶನ್, ಅವ್ನಿಗೆ ಯಾವ ರೀತಿ ಅರ್ಥ ಆಗುತ್ತೋ ಅದೇ ರೀತಿ ಎಜುಕೇಶನ್ ಅನ್ನ ಕೊಡ್ತಾರೆ. ಸ್ಪ್ಯಾನ್ ಆಫ್ 5 ಇಯರ್ಸ್, 5 ವರ್ಷದಲ್ಲಿ ಇಷ್ಟು ಡೆವಲಪ್ ಆಗಿದೆ. ಅರೌಂಡ್ ಈಗ 1000 ಸ್ಟೂಡೆಂಟ್ಸ್ ಇದ್ದಾರೆ. ಇದಕ್ಕೆ ಮುಖ್ಯವಾಗಿ ಕಾರಣ ನಮ್ಮ ವಿದ್ಯಾರ್ಥಿಗಳು, ವಿದ್ಯಾರ್ಥಿಗಳಿಗಿಂತ ಅವರ ತಂದೆ ತಾಯಿ. ಸೊ ನಮ್ಮ ಮೇಲೆ ಇಟ್ಟಿರುವಂತಹ ಒಂದು ಭರವಸೆ ಇವತ್ತಿನ ದಿನ ನಾವಿಲ್ಲಿದ್ದೀವಿ. ಸೊ ಯಾವುದೇ ಕಾಲೇಜ್ ಆಗ್ಲಿ ಸರ್, ಪ್ರತಿ ಯಾವುದೇ ಒಂದು ಕಾಲೇಜ್ ಆಗ್ಲಿ, ನಮ್ಮ ಪ್ರಪಂಚದಲ್ಲೇ ಯಾವುದೇ ಒಂದು ಕಾಲೇಜ್ ಆಗ್ಲಿ, ಆ ಕಾಲೇಜ್ ಬೆಳಿಬೇಕಂತ ಹೇಳಿದಾಗ ಮೇನ್ ಆಗಿ ನಮ್ಗೆ ಸೊ ದುಡ್ಡಿಗಿಂತ ನಮ್ಗೆ ಒಂದು ಭರವಸೆ ಅನ್ನೋದು ಇಂಪಾರ್ಟೆಂಟ್. ಸೊ ನಮ್ಮ ಸುತ್ತಮುತ್ತಲಿನ ಒಂದು ನಮ್ಮ ವಿದ್ಯಾರ್ಥಿಗಳ ತಂದೆ ತಾಯಿಗಳು ಭರವಸೆ ನಮ್ಮ ಮೇಲೆ ಇಟ್ಟಿದ್ದಾರೆ. ಆ ಭರವಸೆ ನಾವು ಉಳಿಸ್ಕೊಂಡ್ ಬರ್ತಾ ಇದೀವಿ. ಇವತ್ ನಾವೇನೇ ಇರ್ಲಿ, ನಮ್ ಸಕ್ಸಸ್ ಅನ್ನ ನಮ್ಮ ಸ್ಟೂಡೆಂಟ್ಸ್ ಮತ್ತೆ ಅವ್ರ ಪೇರೆಂಟ್ಸ್ ಗೆ ನಾವು ಡೆಡಿಕೇಟ್ ಮಾಡ್ತೀವಿ. ಸೊ ನಮ್ಮ ಸ್ಟೂಡೆಂಟ್ಸ್ ಮತ್ತೆ ನಮ್ಮ ಪೇರೆಂಟ್ಸ್ ಇಲ್ಲ ಅಂತ ಹೇಳಿದಾಗ ನಾವು ಶೂನ್ಯ, we are zero. ಆಗ್ಬೇಕಂತ ಹೇಳಿದಾಗ ಇದು ಅಸಾಧ್ಯ. ಸೊ ಮಕ್ಕಳಲ್ಲೂ ಕೂಡ ಪೊಟೆನ್ಶಿಯಲ್ ಇರ್ಬೇಕು. ಬಟ್ ಆದ್ರೂ ಕೂಡ ನಮ್ಮ ಒಂದು ಸ್ಟಾಫ್ ಏನ್ ಮಾಡ್ತಿದೀವಿ ಅಂತ ಹೇಳಿದಾಗ ಎಷ್ಟು ಮಟ್ಟಿಗೆ ಸಾಧ್ಯನೋ ಆ ಮಗುವಲ್ಲಿರೋ ಟ್ಯಾಲೆಂಟ್ ಅನ್ನ ಹೊರ ಹಾಕಕ್ಕೆ ಅಷ್ಟನ್ನು ಟ್ರೈ ಮಾಡ್ತಿದೀವಿ. ಸೊ ನಮ್ಮ ಜೊತೆಗೆ ಮಗು ಏನಾದ್ರೂ ಕೈ ಜೋಡಿಸಿದೆ ಅಂತ ಹೇಳಿದಾಗ 100% ಅವ್ರು ಏನೇ ಗುರಿ ಇಟ್ಕೊಂಡ್ರೆ ಕೂಡ ಅದನ್ನ ಸಾಧಿಸೋದಕ್ಕೆ ನಾವು ಬೆಂಬಲ ಕೊಡ್ತೀವಿ. ಫಾರ್ ಎಕ್ಸಾಂಪಲ್, ಇವತ್ತು ರಘುಪತಿ, ಸೊ ಅವನಲ್ಲಿರುವಂತಹ ಒಂದು ಟ್ಯಾಲೆಂಟ್ ಬರೀ ನಮ್ಮ ಎಫರ್ಟ್ಸ್ ಅಂತಾನು ನಾನು ಹೇಳೋದಿಲ್ಲ. ಸೊ ಅವನಲ್ಲಿರುವಂತಹ ಒಂದು ಟ್ಯಾಲೆಂಟ್ ಪ್ಲಸ್ ನಮ್ಮ ಒಂದು ಟೀಚರ್ಸ್ ಎಫರ್ಟ್ಸ್ ಎರಡೂ ಸೇರಿ ಇವತ್ತು ರಘು ಏನಿದ್ದಾನೆ ಅದಕ್ಕೆ ಸಾಧ್ಯ ಆಯ್ತು. ಇದ್ರ ಜೊತೆಗೆ ಅವರ ತಂದೆ ತಾಯಿ. ಸೊ ನಾವು 4 ಗಂಟೆವರೆಗೂ ಮಕ್ಕಳನ್ನ ನಾವಿಲ್ಲಿ ಇಟ್ಕೊಂತೀವಿ. 4 ಗಂಟೆ ಆದ್ಮೇಲೆ ಮಗು ಮನೆಗೆ ಹೋದಾಗ, ಸೊ ಆ ಪೇರೆಂಟ್ಸ್ ಎಫರ್ಟ್ ಸ್ವಲ್ಪ ಇರ್ಬೇಕಾಗುತ್ತೆ. ಸೊ ಎಲ್ಲಾ ಪೇರೆಂಟ್ಸ್ ಎಜುಕೇಟೆಡ್ಸ್ ಇರಲ್ಲ, ಹಂಗಂತ ಅನ್ಎಜುಕೇಟೆಡ್ಸ್ ಎಲ್ಲಾನು ಹೇಳ್ಕೊಡಲ್ಲ ಅಂತ ಅಲ್ಲ. ಬಟ್ ಅದ್ರ ಜೊತೆಗೆ ಮಗುಗೆ ಒಂದು ಪೊಟೆನ್ಶಿಯಲ್ ಇರ್ಬೇಕಾಗುತ್ತೆ. ನಾನು ಓದ್ಬಲ್ಲೆ ಅಂತ ಒಂದು ಮಗುಗೆ ಇದ್ದಾಗ, so background, it doesn't matter. So ಈ ವಿಚಾರದಲ್ಲಿ ನಾನು ಹೇಳ್ಬೇಕಂದ್ರೆ, ತುಂಬಾ ಜನ ಮಕ್ಳು ಬರ್ತಾರೆ, ನಾನು ಕನ್ನಡ ಮೀಡಿಯಂ ಓದಿದ್ದೀನಿ, ನಮ್ಮ ಮನೇಲಿ ಹೇಳ್ಕೊಡೋರಿಲ್ಲ ಅಂತ. ಸೊ ರಘುಪತಿ ಅದನ್ನೆಲ್ಲ ಕೂಡ ಬ್ರೇಕ್ ಡೌನ್ ಮಾಡಿದಾನೆ. ಏನಂತ ಹೇಳಿದಾಗ, ಇಲ್ಲಿ medium, it doesn't matter. So ನಾವು ಓದೋ ಛಲ ಇದ್ದಾಗ ಕನ್ನಡ ಮೀಡಿಯಂ ಹುಡುಗ ಆಗಿರ್ಬೋದು, ಇಂಗ್ಲಿಷ್ ಮೀಡಿಯಂ ಹುಡುಗ ಆಗಿರ್ಬೋದು, ಏನೇ ಸಾಧನೆ ಬೇಕಂತಂದ್ರೂ ಛಲ ಒಂದಿದ್ರೆ 100% ಸಾಧಿಸ್ತಾರೆ. ಸಕ್ಸಸ್ ಅಂತ ನಾನು ಹೇಳಲ್ಲ, ಇದು ಜಸ್ಟ್ ಒಂದು ಬಿಗಿನಿಂಗ್ ಅಷ್ಟೇ. ಇಂತಹ ಒಂದು ರಘುಪತಿಗಳು ನೂರಾರು ಜನ ಹುಟ್ಕೋಬೇಕು. ಮತ್ತೆ ರಘುಪತಿಗೆ ನಮ್ ಕಾಲೇಜ್ ಕಡೆಯಿಂದ ಹೇಳುವಂತದ್ದು ಇಷ್ಟೇ, ಇದು ಫಸ್ಟ್ ಸ್ಟೆಪ್ ಆಗಿರೋದ್ರಿಂದ ಹುಷಾರಾಗಿ ಹೆಜ್ಜೆ ಇಡ್ಬೇಕು ಅವನು. ಸೊ ಅವನು MBBS complete ಆಗೋವರೆಗೂ ಕೂಡ ಸಾಯಿ ಕಾಲೇಜ್ ಅವನ ಜೊತೆಗಿರುತ್ತೆ ಅಂತ ಅವ್ನಿಗೆ ನಾವು ಮಾತು ಕೊಡ್ತಾ ಇದ್ದೀವಿ.